Hi, welcome back to my YouTube channel Avi's kitchen and vlogs. ಎಂಚೊಲ್ಲರ್ ಮಾತಿರ್ಲ? ಯಾನಿನಿ ಬಂಗುಡೆ ಮೀನ್ದ ತವಾ ಮಸಾಲ ಫ್ರೈ ಮಲ್ತೊಂದುಲ್ಲೆ. ಮಸಾಲ ತವಾ ಫ್ರೈ ಮಲ್ತೊಂದುಲ್ಲೆ. ಅವೆಂಚ ಮಲ್ಪುನು, ಐಕ್ ದಾದ ಪೂರ ಬೋಡೊಂದು ತುಕ್ಕ. ವಿಡಿಯೋನ ಸ್ಕಿಪ್ ಮಲ್ಪಂದೆ ಫಸ್ಟ್ ಲಾಸ್ಟ್ ಮುಟ್ಟಲ್ಲ ತುಲೆ. ಬಲೆ, ವಿಡಿಯೋ ಸ್ಟಾರ್ಟ್ ಮಲ್ಪುಗ. ತುಲೆ, ಮುಲ್ಪ ಬಂಗುಡೆ ಮೀನುಂಡು. ಒಂದು 100 ರೂಪಾಯಿದ 12 ಬಂಗುಡೆ ಉಂಡು. ಮಸ್ತ್ ಮಲ್ಲತ್ತು ಎಲ್ಲಿಯ ಬಂಗುಡೆ. ಇಂದೆತ್ತ ಇನಿ ಫ್ರೈ ಮಲ್ಪುಗ, ಮಸಾಲ ಫ್ರೈ. ಅವು ಎಂಚ ಮಲ್ಪುನು, ಐಕ್ ಮಸಾಲ ದಾದ ಪೂರ ಬೋಡೊಂದು ತೂಕ. ಅವೆರ್ದು ಮುನ್ನೇನಾರ ಕ್ಲೀನ್ ಮಲ್ತದೆ ತೊಂದ. ಸ್ವಲ್ಪ ಮೀನು ಕ್ಲೀನ್ ಮಲ್ತದ ಕರ್ಸು ಪಾಡ್ದು ಗೆತ್ತೊಂದ. ನಮ್ಮ ಇತ್ತೆ ಮೀನಿಗೆ ಕರ್ಸು ಪಾಡ್ನುಂಡತಿ ಮಸಾಲೆ ಪೂರ ಲಾಯ್ಕ್ ಒಯ್ತುಂಡು. ನಾನು ಒಂದಕ್ಕೆ ಮಸಾಲೆ ರೆಡಿ ಮಾಡ್ತದ. ತುಲೆ, ತವಾ ಫ್ರೈ ಮಸಾಲ ತವಾ ಫ್ರೈ ಮಾಡ್ಪುನು. ಮುಲ್ಪ ಒಂಜಿ ಚಮಚದಾತ್ ಕೊತ್ತಂಬರಿ ಪೊಡಿ, ಅರ್ಧ ಚಮಚ ಜೀರಿಗೆ ಪೊಡಿ, ಒಂಜಿ ಚಮಚ ಮುಂಚಿದ ಪೊಡಿ, ಅರ್ಧ ಚಮಚ ಗರಂ ಮಸಾಲ, ಕಾಲು ಚಮಚ ಮಂಜಲ್ದ ಪೊಡಿ, ಒಂಜಿ ಚಮಚದಾತ್ ಮೀನ್ದ ಮಸಾಲ, ಮೀನ್ದ ಫ್ರೈ ಮಸಾಲ, ಫಿಶ್ ಫ್ರೈ ಮಸಾಲ. ಇಲ್ಲಿ ರುಚಿಗೆ ಬೋಡೇನ ಉಪ್ಪು. ದಾಯೆ ಮಸಾಲೆ ಆಲ್ರೆಡಿ ಇಪ್ಪುಂಡೈತೆ ಉಪ್ಪು. ಅಂಚ ಇತ್ತೆ ರುಚಿಗೆ ಬೋಡೇನ ಒಂಚೂರು ಪಾಡೊನ್ಗ. ಒಂಜಿ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂಜಿ ಲಿಂಬೆ ಪುಡಿ. ತುಲೆ ಮಲ್ಲ. ಇಂದೆಕ್ ನನ್ನ ಒಂಜಿ ತೆತ್ತಿ ಆ್ಯಡ್ ಮಲ್ಪುಗ. ತುಲೆ, ಒಂದು ಈತು ಪಾಡ್ದೆ ಬೊಕ್ಕ ಲಾಯ್ಕ್ ಮಿಕ್ಸ್ ಮಲ್ಪುಗ. ಏನ್ ಮಿಕ್ಸ್ ಮಲ್ತಾಯ ಬೊಕ್ಕ ತೋಜವೆ. ತುಲೆ, ಒಂದು ಮಸಾಲೆ ಪೂರ ಮಿಕ್ಸ್ ಮಲ್ತ್ ಗೆತ್ತೊಂದೆ. ನನ್ನ ಕಟ್ಸ್ ಪಾಡ್ದಿತ್ತಿನ ಮೀನಿಗೆ ಮಸಾಲೆನ ಪಾಡ್ದ. ತುಲೆ, ಮುಲ್ಪ ನಮ್ಮ ಒಂದು ನೀರು ಪಾಡ್ನ ಬೊಚ್ಚು ಮಸಾಲೆ ಬೊಕ್ಕ ಮೀನು ಪಾಡ್ನಾಗ ಲೈಕ್ ಒಂದು ನೀರು ಬುಟ್ಕೊಂಡು ಮೀನ್ದ ಮಿಕ್ಸ್ ಮಲ್ಪುಗ. ನಾನು ಒಂಜೊಂಜೆ ಲಂಚ ಪಾಡ್ದು ಕೈಟ್ ಮಿಕ್ಸ್ ಮಲ್ಪೊಲಿ. ಇಜ್ಜಿನಂಡ ಪೂರಲ ಒಟ್ಟಿಗೆ ಪಾಡ್ದು ಮಿಕ್ಸ್ ಮಲ್ತ್ ಗೆತ್ತೊನೊಲಿ. ಇಲ್ಲ, ಯಾನ್ ಪೂರ ಮಿಕ್ಸ್ ಮಲ್ತಾಯ ಬೊಕ್ಕ ಮಸಾಲೆ ನಿಕ್ ಪಾಡಿ ಬೊಕ್ಕ ತೋಜವೆ. ಪೂರ ಮಸಾಲೆ ಎಲ್ಲ ಆ್ಯಡ್ ಮಲ್ತಾಯ ಬೊಕ್ಕ ತೋಜವೆ. ತುಲೆ, ಮುಲ್ಪ ಮಸಾಲ ಪೂರ ಮೀನಿಗೆ ಮಿಕ್ಸ್ ಮಲ್ತ್ ದೀಯೆ. ಉಂದೆಕ್ ನನ್ನ ಪ್ಲೇಟ್ ಮುಚ್ಚಿದು ಅರ್ಧ ಗಂಟೆದಾತ್ ಹೊತ್ತು ಮ್ಯಾರಿನೇಟ್ ಆವರ ದಿಕ್ಕ. ಮುಲ್ಪ ಮ್ಯಾರಿನೇಷನ್ ಆದ್ ಅರ್ಧ ಗಂಟೆ ಅಂಡ್. ಬೊಕ್ಕ ದಾದ ಪಂಡ, ಯಾನ್ ಮ್ಯಾರಿನೇಟ್ ಮಲ್ಪುನಾಗ ಎಣ್ಣೆಲ ಆ್ಯಡ್ ಮಲ್ತದೆ. ಎಂಕ್ ಆಂಡ ಪಂಡ್ರೆ ಇಂಕ್ ಮರತು ಪೋಂಡು ಎಂಕ್ ಪಂಡ್ರಾಯ್ಜಿ. ಅಂಚ ನಿಗಲ್ಲ ಮ್ಯಾರಿನೇಟ್ ಮಲ್ಪುನಗನೆ ಒಂಜಿ ಒಂಜಿ ಚಮಚದಾತ್ ಎಣ್ಣೆಲ ಆ್ಯಡ್ ಮಲ್ತೊಂಡೆ. ನಾನು ಒಂದೇನು ತವಾಡು ತವಾ ಫ್ರೈ ಮಲ್ಪುಗ. ಯಾನ್ ಮೂಲು ತವಾ ಮಸಾಲ ಫ್ರೈ ಮಲ್ತೊಂದು ಇಪ್ಪುಂಡು. ಮಸಾಲೆ ಇಜ್ಜಿ, ಖಾಲಿ ತವಾ ಫ್ರೈ ಮಲ್ತೊಂದುಲ್ಲೆ. ಬಲೆ ನಮ ಸ್ಟಾರ್ಟ್ ಮಲ್ಪುಗ. ತುಲೆ, ಮುಲ್ಪ ತವಾ ಬೆಚ್ಚ ಇತ್ತೆ. ಇಂದೆಕ್ ನಾನು ಎಣ್ಣೆ ಆ್ಯಡ್ ಮಲ್ಪುಗ. ದಾದ ಪಂಡ ತಾರೆದೆಣ್ಣೆ ಮೀನ್ದ ಫ್ರೈ ಇಕ್ಕುಂಡತೆ. ತಾರೆದೆಣ್ಣೆ ಪಾಡ್ನ ಲಾಯ್ಕ್ ಆಪುಂಡು. ಆಂಡ ಇತ್ತೆ ತಾರೆದೆಣ್ಣೆದ ರೇಟ್ ಕೇನ್ನಾಗ ತಾರೆದೆಣ್ಣೆ ಪೂರ ಬೊಡ್ಚಿಂದ ಆಪುಂಡು. ಅಂಚ ತುಲೆ, ಇಕ್ಕಿತ್ತೆ ಎಣ್ಣೆ ಪಾಡೊಂದೆ. ಎಣ್ಣೆ ಕಾಯಡ್. ಎಣ್ಣೆ ಕಾಯಿ ಬೊಕ್ಕ ಮೀನು ಪಾಡ್ದು ಫ್ರೈ ಮಲ್ತೈತೊಂದ. ತುಲೆ, ಸ್ವಲ್ಪ ಎಣ್ಣೆ ಕಾಯಿಂಡು. ಇತ್ತೆ ಮ್ಯಾರಿನೇಟ್ ಮಲ್ತಿತ್ತಿನ ಮೀನು ಉಂಡತೆ, ಉಂದೆನ ಐಕ್ ಆ್ಯಡ್ ಮಲ್ಪುಗ, ಪಾಡ್ಗ, ಫ್ರೈ ಮಲ್ಪುಗ ಪಾಡ್ದು. ಪಾಡ್ದು. ಮೀನು ಪಾಡ್ಯೆ. ಲಾಯ್ಕ್ ಕಾಯದು. ನಾನು ಚಿಕ್ಕದು ಪಾಡ್ದೆ. ತುಲೆ, ಒಂದು ತವ ಗುಂಡಿಪ್ಪು ನೇರ್ದ ಹತ್ರ ಪೂರ ಒರನೆ ಕಾಯ್ಜಿ. ತುಲೆ, ಒಂದು ಮಧ್ಯಗ ಪಾಡ್ದನ, ಸುರುಕು ರಡ್ಡು ಪಾಡ್ದನ ಕಾಯ್ದನ. ಉಂದೆನ ನಾನು ಪ್ಲೇಟಿಗೆ ಗೆತ್ತೊನ್ವೆ. ಅಂಚೆನೆ ಪೂರಲ ಕಾಯ್ತು ಗೆತ್ತೊನ್ವೆ. ನಮಕುಂದತೆ ಒಂದು ಕಾಯಿನಗನೆ ಬೇವ್ರೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಬೇವು ಸೊಪ್ಪು ಉಂಡತೆ, ಬೇವು ಸೊಪ್ಪುಲ ಮಿಕ್ಸ್ ಆ್ಯಡ್ ಮಾಡ್ಕೊಳ್ಳಿ. ಬೋಡಂಡ ಆ್ಯಡ್ ಮಾಡ್ಕೊಳ್ಳಿ. ತುಲೆ, ಸ್ವಲ್ಪ ಏನು ತಿರ್ಗದು ಪಾಡಿಯೆ. ಮಸಾಲೆ ಪೂರ ದಾಲ ಆತಿದ್ದಿಲ್ಲ, ದಾಲ ಸ್ಪ್ರೆಡ್ ಆತಿಜಿ. ಲಾಯ್ಕ್ ಮಸಾಲ ಒಂದೆಟ್ಟೆ ಉಂಡು, ಆ ಮೀನುಡೆ ಉಂಡು. ದಾಲ ತವಟ್ಟುದಲ್ಲ ಪತ್ತುದಿಜಿ. ನಿಕುಲು ತೂವೊಲಿ ವಿಡಿಯೋಡೆ. ಸೋಕು ಮಸಾಲೆ ಎಲ್ಲ ಲಾಯ್ಕ್ ಪತ್ತುದುಂಡು ಮೀನುದು. ಇತ್ತೆ ತಿರ್ಗದು ಪಾಡ್ನ. ಇಪ್ಪ ಹೊರ ಪಾಡ್ದನ ಕಾಯಿಂಡು. ನನ್ನ ಪ್ಲೇಟ್ ದೇತೊಂದ. ಉಂದೆಟ್ ಒಂತೆ ಎಣ್ಣೆ ಉಂಡು. ಇದಕ್ಕೆ ನಾನೊಂತೆ ಎಣ್ಣೆ ಬೊಡ್ರಂಡ ಆ್ಯಡ್ ಮಲ್ತೊಂಗ. ಈ ಎಣ್ಣೆ ಯಾವು ನಾನು ಸ್ವಲ್ಪ ಒರಿದ್ನ ಪೂರೆಲ್ಲ ಪಾಡ್ವೇನು. ಪೂರ ಪಾಡ್ದೆ ಬೊಕ್ಕ ತೋಜವ. ಒಂದು ರಡ್ನೇ ಸರ್ತಿದಲ್ಲ ಪಾಡಿಯೇನು. ಉಂದೆನ್ ನಾನು ತಿರ್ಗದ್ ಪಾಡ್ದ.
ಒಂಜಿ ಕೈಟ್ ಮೊಬೈಲ್ ಪತ್ತೊಂದು, ಒಂಜಿ ಕೈಟ್ ಮಲ್ತೊಂದುಲ್ಲೆ. ಅಂಚ ವೀಡಿಯೋ ಅಂಚಿಂಚ ಆಪುಂಡು. ಕ್ಷಮೆ ಇಪ್ಪಡ್ ಪೂರ. ಎನ್ನ ವೀಡಿಯೋಗ್ರಾಫರ್ನಕ್ಲು ಚೂರು ಬಿಸಿ, ಬಾಳೆನ್ ಗೊಬ್ಬ ಒಂದುಲ್ಲೆರ್. ಅಂಚ ಪೂರ ಒಟ್ಟಿಗೆ ಮಲ್ಪೊಡಾಪುಂಡು. ತುಲೆ, ತಿರ್ಗದ್ ಬಾಡಿ ಮಸಾಲೆ ದಾಲ ಸ್ಪ್ರೆಡ್ ಆತುಜಿ. ತುಲೆ, ನಿಕುಲ ಟ್ರೈ ಮಲ್ಪುಲೆ. ಯಾನ್ ಎಂಚ ಮಲ್ತೆ ಅಂಚೆನೆ. ಉಂದು ಎನ್ನ ಓನು, ಯಾನ್ ಓನಾದ್ ಮಲ್ತಿನ ಮಸಾಲೆ ಪೂರ ಪಾಡ್ನಿ. ಯಾನ್ ಒವ್ವೆ ವೀಡಿಯೋಸ್ ಪೂರ ತೂದತ್. ತುಲೆ, ಉಂದೆನ್ ಕಾಯ್ ನಿಕ್ಲೆಗ್ ಯಾನ್ ಮಲ್ತಿನ ಫಿಶ್ ಫ್ರೈ ಮಸಾಲ ಇಷ್ಟ ಆದಿತ್ತಂಡ, ರೆಸಿಪಿ ಇಷ್ಟ ಆದಿತ್ತಂಡ ನಿಕ್ಲ ಟ್ರೈ ಮಲ್ಪಿ. ಟ್ರೈ ಮಲ್ತ್ ಕಮೆಂಟ್ ಬಾಕ್ಸ್ ತೆರಿಪಲೆ ಎಂಚ ಆತನ್ ಪಂದ್. ಅಂಚೆನೆ ಈ ವಿಡಿಯೋನು ಯಾನ್ ಈ ರೆಸಿಪಿ ದೊಟ್ಟಿಗೆ ಎಂಡ್ ಮಲ್ತೊಂದುಲ್ಲೆ. ಏರ್ ಮಾತ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿರ, ಸಬ್ಸ್ಕ್ರೈಬ್ ಮಲ್ಪಿ, ಲೈಕ್ ಮಲ್ಪಿ, ಅಂಚೆನೆ ಶೇರ್ ಮಲ್ಪಿ. Thank you.